ಜೈ ಶ್ರೀರಾಮ್, ರಾಧೆ ರಾಧೆ ಫ್ರೆಂಡ್ಸ. ಈ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ರೀ. ಅಂದ್ರೆ ನಮ್ಮ ತಂಗಿ ಬಂದ ಬಳಿಕ ಅವತ್ತಿಂದಿಂದೇ ರೀ ಇದು ವಿಡಿಯೋ. ಸ್ವಲ್ಪ ಶಾಪಿಂಗ್ ಮಾಡ್ಬೇಕಂತೇಳಿ ಶಾಪಿಂಗ್ ಮಾಡಕ್ಕೆ ಬಂದಿದ್ದೆ ರೀ. ಕಂಟಿನ್ಯೂ ಮಾಡತ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವಾಗ ಯಜಮಾನ್ರಿಗೆ ಮಕ್ಕಳಿಗೆಲ್ಲ ಬಿಟ್ಟು ಗಾಡಿಗೆ ಬಿಟ್ಟು ಬಂದಿದ್ದೇವೆ ರೀ ನಾವು. ಇಲ್ಲಿ ಏನಾದರೂ ಶಾಪಿಂಗ್ ಮಾಡ್ಕೋಬೇಕು, ಸ್ವಲ್ಪ ಅವಳು ಬಟ್ಟೆ ತೊಗೋತೀನಿ ಅಂದಳು ರೀ ಹುಡುಗ ಆಕಿಗೆ. ಹಂಗಾಗಿ ಇಬ್ಬರು ಸೇರ್ಕೆ ಬಂದೀವಿ ನೋಡಿರಿ. ಈಕಿ ಮಗ ನಿಂದಿರ್ಲಿಲ್ಲ ರೀ, ಹಂಗೆ ಇರ್ಲಕ್ಕಂತೇಳಿ ಸಂಗಡ ಕರ್ಕೊಂಬಂದ್ರಿ. ಇದು ವಿಡಿಯೋ ತೆಗ್ದೀನಿ ರೀ, ಬಟ್ ಏನೋ ಮಿಸ್ಟೇಕ್ ಆಗಿಬಿಡ್ತು ಅದ್ರಾಗ. ಸೊ ಹಿಂಗೆ ಅಡ್ಡ ಅಡ್ಡ ಬಂದುಬಿಟ್ಟದ್ರಿ ಅದು, ಇಲ್ಲ ಸ್ಟ್ರೇಟ್ ಆಗಿಬಿಟ್ಟದ್ರಿ ಅದು ವಿಡಿಯೋ. ನಾನು ಹಂಗೆ ಅಡ್ಡ ಮಾಡಿ ಹಾಕಿದ್ರಿ ಫ್ರೆಂಡ್ಸ. ನೋಡ್ಲಕತ್ತೀರಿ ಏನೇನು ಅಂತ. ಇದು ನಮ್ಮ ಸೋಲಾಪುರ ಅಶೋಕ್ ಚೌಕ್ ರೀ. ಸೋಲಾಪುರ ಒಳಗೆ ಅಶೋಕ್ ಚೌಕ್ ಜಾಸ್ತಿ ಇಲ್ಲೇ ರೀ ನಾನು ಶಾಪಿಂಗ್ ಮಾಡೋದು. ಕರ್ಕೊಂಬಂದೀನಿ ನೋಡಿರಿ. ಇವಾಗ ಅಂಗಡಿ ಒಳಗೆ ಹೊಂಟಿದೇವೆ ರೀ. ನಮ್ಗೆ ಏನಂದ್ರೆ ರೆಡಿಮೇಡ್ ಬ್ಲೌಸ್ ಬೇಕಾಗಿತ್ತು ರೀ ಆಕಿಗೆ ನನಗೂ. ಇವ್ರಿಗೆ ಕೇಳಿದೆವು ರೆಡಿಮೇಡ್ ಬ್ಲೌಸ್ ಸಿಗ್ತದೇನಂತ. ಅವ್ರು ಇಲ್ಲಿ ಸಿಗಲ್ಲ ರೀ, ಅಲ್ಲಿ ಮುಂದೆ ಹೋಗಂತಂದರು. ರೆಡಿಮೇಡ್ ಬ್ಲೌಸ್ ಅಂದ್ರೆ ಘಾಗ್ರಾ ಅದ ರೀ, ಓಡ್ನಿ ಅದ ರೀ, ಅಂದರೆ ವೇಲ. ಅದಕ್ಕೆ ಅರ್ಜೆಂಟ್ ನಮಗೆ ಬ್ಲೌಸ್ ಬೇಕಾಗೈತೆ ರೀ. ರೆಡಿಮೇಟು ತೊಗೊಂಡು ಹೊಲ್ಸೋದಂತ ಆಗಲ್ಲ ರೀ ಸದ್ಯಕ್ಕೆ ಅರ್ಜೆಂಟು. ಹಂಗಾಗಿ ಬ್ಲೌಸ್ ಬೇಕಂತೇಳಿ ಹುಡ್ಕ್ಯಾಡ್ಲತ್ತೀವಿ ರೀ. ಅವ್ರು ಇಲ್ಲಿ ಸಿಗಲ್ಲ, ಮುಂದಕ್ಕೆ ಹೋಗಂತಂದರು. ಆಯ್ತಪ್ಪ ಅಂತೇಳಿ ಇವಾಗ ಅದು ಬ್ಯಾಡ ಅಂತೇಳಿ ಮಗನಿಗೆ, ಆಕಿನ ಮಗನಿಗೆ ಬಟ್ಟೆ ತೊಗೊಳಕತ್ತಾಳೆ ನೋಡಿರಿ, ನೈಟ್ ಡ್ರೆಸ್ ತೊಗೋತಾಳಂತ. ಹಂಗಾಗಿ ಆಕೆ ನೈಟ್ ಡ್ರೆಸ್ ತೊಗೋತೀನಿ ಅಂದಳು. ನಾನು ನಮ್ಮ ಪಾರ್ಗಳಿಗೆ ಏನು ತೊಗೊಂಡಿಲ್ಲ ರೀ ಇದ್ದು, ಅವ್ರಿಗೇನು ತೊಗೊಳಕ್ಕೆ ಹೋಗಿಲ್ಲ ರೀ ಫ್ರೆಂಡ್ಸ. ಮೊನ್ನೆರೇ ತೊಗೊಂಡೀನಿ. ಸುಮ್ಮನೆ ಜಾಸ್ತಿ ರೊಕ್ಕ ಖರ್ಚು ಮಾಡ್ಲಿಕ್ಕೆ ಹೋಗಲ್ಲ ರೀ. ಆಲ್ರೆಡಿ ಎಷ್ಟೋ ಖರ್ಚಾಗಿಬಿಟ್ಟವೆ ಈಗ. ಅದಕ್ಕೆ ಬೇಡ ಅಂತೇಳಿ ಏನು ಜಾಸ್ತಿ ಖರ್ಚು ಮಾಡ್ಲಿಕ್ಕೆ ಹೋಗಂಗಿಲ್ಲ ರೀ. ಆಕೆ ಅಂತ್ರ ಹುಡ್ಕ್ಯಾಡ್ಲತ್ತಳ್ರಿ. ಆಕಿನ ಫಸ್ಟ್ ಟೈಮ್ ರೀ ಇಲ್ಲಿ ಸೋಲಾಪುರಾಗ ಶಾಪಿಂಗ್ ಮಾಡ್ಲಕತ್ತಿದ್ದು. ಮಗನಿಗೆ ಹುಡ್ಕ್ಯಾಡಿ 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 ಹಾಕ್ಲಕತ್ತಾಳೆ ನೋಡಿರಿ. ಅದಾದ್ಮ್ಯಾಗ ಇಲ್ಲಿ ಬಂದೇವ್ರಿ ಮತ್ತೆ ಅದೇ ಬ್ಲೌಸ್ ಕೇಳ್ಬೇಕಂತೇಳಿ. ಇವರು ಬ್ಲೌಸ್ ತೋರ್ಸರು, ಬಟ್ ಬ್ಲೌಸ್ ಹೆಂಗಂದ್ರೆ ಹಿಂದೆ ಡಿಸೈನು ಇಲ್ಲರಿ, ಏನಿಲ್ಲ, ಫುಲ್ ಫುಲ್ ತೋಳಿಂದ ಇತ್ತು ರೀ. ನಮಗೆ ಫುಲ್ ತೋಳಿಂದ ಬ್ಯಾಡಾಗಿತ್ತು. ಹಾಫ್ ತೋಳು ಹಿಂದೆ ಏನಾದರೂ ಡಿಸೈನ್ ಇರೋದು, ಒಂದು ಸ್ವಲ್ಪ ವೆರೈಟಿ ಇರೋದು ಬೇಕಾಗಿತ್ತು. ಬಟ್ ಇಲ್ಲಿ ಏನೂ ಜಾಸ್ತಿ ಸಿಗಲಿಲ್ಲ ರೀ. ನವೀನ್ ಪೇಂಟ ಅಲ್ಲಿ ಇಲ್ಲಿ ಹೋಗ್ಬೇಕಂತ ಹೇಳಿದ್ರು. ಇವಾಗ ಅಷ್ಟೆಲ್ಲ ಟೈಮ್ ಅದ ರೀ ನಮ್ಗೆ ಅಲ್ಲಿ ಇಲ್ಲಿ ಹೋಗಿ ಶಾಪಿಂಗ್ ಮಾಡೋಷ್ಟು ಅಂತ. ಅದಕ್ಕೆ ಇಲ್ಲೇ ತೊಗೋಬೇಕಂದ್ರೆ ಇವರು ಇಲ್ಲ, ಮುಂದಕ್ಕೆ ಹೋಗ್ರಿ ಅಂತಂದರು. ಇರಲಿ ಬಿಡು ಅಂತೇಳಿ ಬಿಟ್ಟೇವ್ರಿ. ಸೊ ಬ್ಲೌಸೇ ಬೇಡ ಅಂತೇಳಿ ಕ್ಷಣಕ್ಕೆ ಡಿಸೈಡ್ ಮಾಡಿದೇವ್ರಿ ಬೇರೆ ಏನಾದರೂ ಡ್ರೆಸ್ ತೊಗೋಬೇಕಂತೇಳಿ. ಇಲ್ಲಿ ಮುಂದೆ ಬಂದ್ಮ್ಯಾಗ ಇದು ನೋಡಿರಿ ಹರೇಕ್ ಮಾಲು, ಅಂದರೆ ಸ್ಟೇಷ್ನರಿ ಸ್ಟೋರ್ ಅಂಗಡಿ ಇದ್ರಿ. 10-10 ರೂಪಾಯಿ, 5-5 ರೂಪಾಯಿ, 20 ರೂಪಾಯಿ ಈ ರೀತಿ ಎಲ್ಲ ಬೋರ್ಡ್ ಹಾಕಿರ್ತಾರೆ ರೀ. ಎಲ್ಲ ಎಲ್ಲ ಸಾಮಾನುಗಳು ನೋಡ್ರಿ ಇಲ್ಲಿ. ಮತ್ತು ಏನೋ ತೊಗೋಬೇಕಂತೇಳಿ ಲಿಪ್ಸ್ಟಿಕ್ ಅದು ಇದು ತೊಗೋಬೇಕಂತೇಳಿ ಬಂದೆ ರೀ ಫ್ರೆಂಡ್ಸ. ನೋಡ್ರಿ ಇಲ್ಲಿ ಕಾಣಿಸ್ಬೋದು ಮಾಲ್ ಥರ ಅದ ನೋಡ್ರಿ, ಸಣ್ಣ ಮಾಲ್ ಥರ. ಇಲ್ಲಿ ಬಂದು ತೊಗೋತೀನಿ ರೀ ನಾನು ಜಾಸ್ತಿ.
ತೊಗೊಂಡೇರಿ ಆಲ್ರೆಡಿ.
ಹೊಟ್ಟೆ ನೋಡಿ ನಂದು ಎಂತ ತಗೊಂಡಾಗ್ಯದ.
ಒಂದು ಡ್ರೆಸ್ಸಿಂಗ್ ಕಾಲಾಗ ಈ ಕಡೆದ ಆ ಕಡೆ, ಆ ಕಡೆದ ಈ ಕಡೆ ನಾಯಿ ತಿರ್ಗಾಡ್ದ ತಿರ್ಗಾಡತ್ತೀವಿ ಇಬ್ರು. ಬಟ್ ಅವ್ರು ಕಮ್ಮಿ ಮಾಡ್ಕೊಡಲ್ಲ ಯಾರು, ನಮಗೆ ಕಮ್ಮಿ ರೇಟ್ನಾಗ ಬೇಕು, ಅದೇ ಡ್ರೆಸ್ ಬೇಕಂತ ಮತ್ತೆ ವಾಪಸ್ ಅವ್ರ ಮೇಲೆ ಹೊಂಟೀವಿ ಫ್ರೆಂಡ್ಸ. ಏನು ಕೊಡ್ತಾರೋ ಇಲ್ಲ ಗೊತ್ತಿಲ್ಲ, ಇಬ್ರಿಗೆ ಅದೇ ಡ್ರೆಸ್ ಬೇಕಾಗ್ಯದ.
ಬರೀ ಬರ್ತದ.
ಸುಮ್ಮನೆ ಅಲ್ಲದ ದುಕಾನ್ ಇಲ್ಲಿ ಅಲ್ಲಿ ಲಾಸ್ಟ್ ಎಂಡ್ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಇಲ್ಲಿಗೆ ಹೊಂಟೀವಿ ಇಬ್ರು. ನೋಡೋ ಕೊಡ್ತಾರೋ ಇಲ್ಲ ಕೇಳಂಬರ್ರಿ ಫ್ರೆಂಡ್ಸ್.
ಈ ಕಡೆ ಈ ಕಡೆ ಬಾ, ಕುಡಿ ಬಾ.
ಮೆರವಣಿಗೆ ತಗೋತೆಲ್ಲ ತೊಗೊಂಡೆ ನೋಡಿ, ನಾವು ಇಷ್ಟಪಟ್ಟ ಡ್ರೆಸ್ ತೊಗೊಂಡು ಹಂಗೆ ಹಿಂಗೆ ಮಾಡಿ ರೇಟ್ ಭಾಳ ಹೆಚ್ಚಿಗಾದ್ರು ಯಜಮಾನ್ರಿಗೆ ಫೋನ್ ಹಚ್ಚಿ ಹಂಗೆ ಹಿಂಗೆ ಮಾಡಿ ತೊಗೊಂಡೆವು. ಬಟ್ ಏನು ಯಾವ್ದು ತೊಗೊಂಡ್ರಿ ಇವತ್ತು ಮನೆಗೆ ಹೋಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಈಗ ಹೊಂಟಿ ಆಲ್ರೆಡಿ ಯಜಮಾನ್ರು ಎಲ್ಲರ ಕಾಣಿಸಲಾಗ್ಯಾರ, ಎಲ್ಲರ ಬಂದೆ ನೋಡಿ ಮತ್ತೆ ಬಿಟ್ಟು
ನಿಮ್ಮ ಅಡಿಯ ಮುದ್ಕತನ ತೋರಿಸ್ತೀನಿ ನಿನಗ. ನೀನೇ ಇರ್ಲಿ ಇರ್ತೀನಿ, ನಿನ್ಗೆ ಗೊತ್ತಿಲ್ಲ ಅಂದ್ರೆ ನಾ ಏನು
ಹೊಂಟಿರಿ. ನೋಡಿ ಕಾಲ್ ಆರಾಗ್ಯದ ಟೈಮ್. ಎಷ್ಟು ಬಂದೀವಿ ನಾವು ಶಾಪಿಂಗ್ ಮಾಡ್ಲಕ್ಕ? 4:30 ಆಗಿತ್ತು.
4:30 5 ಆಗುತ್ತಿತ್ತು.
4:30 ಬಂದಿದ್ದಾರೆ ಶಾಪಿಂಗ್ ಮಾಡ್ಲಕ್ಕ. ಆರಾಗ್ಯದ. ನಮ್ಮ ಹಾಲತ್ ನೋಡ್ರಿ ಹಂಗೆ. ಒಬ್ಬೊಬ್ರು ಮುಖ ನೋಡಿದ್ರ
ನಾಯಿ ನಾಯಿ ನಾಯಿ.
ಈಕೆ ಎಲ್ಲ ಮನೆಗೆ ಬಂದಿಲ್ಲ, ಡೈರೆಕ್ಟ್ ಅಷ್ಟೇ ಇದರ ಬಸ್ ಸ್ಟ್ಯಾಂಡ್ ಶಾಪಿಂಗ್ಗೆ ಹೋಗಿ ಇಬ್ರು.
ನಮ್ಮ ಅಕ್ಕ ನನಗೆ ಒಯ್ದಿಲ್ರಿ ಮನೆಗೆ, ಏನು ಮಾಡ್ಬೇಕು?
ಇನ್ನ ಕೂಡಿಲ್ಲ ನೀರಿಲ್ಲ ನೋಡ್ರಿ ಇಬ್ಬರದು. ನಮ್ಮ ಮನೆಗೆ ಹೋಗಿ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹೊಂಟಿವಿ ಈಗ. ಅವ್ರು ಏನೇನು ಮಾಡ್ತಾರೆ ನೋಡಮ್ರಿ. ಯಜಮಾನ್ರು
ಎಲ್ಲರೂ ಮಾಮ ಈ ಕಡೆ ಇದ್ದೀರಿ.
ಏನು ಮಾಡ್ತಾರೆ ನಮಗ
ಮತ್ತ ನೀವು ಬಂದಿಲ್ಲ ಅಂತ ಅವಾಗ ತಿಂದಿದ್ದ.
ನೋಡ್ರಿ. ನಮ್ಗೆ ಬಿಟ್ಟು ಪಾನಿಪುರಿ ತಿಂದಾರತ್ರಿ.
ನಾಲ್ಕು ನಾಲ್ಕು ಪ್ಲೇಟ್.
ಯವ್ವಾಗ 4 ಲಕ್ಷ ಹೊಸ ಆಗ್ಯದ ನಮಗ.
ಡ್ರೆಸ್ ನೋಡಿದ್ದು.
ಮನಿ
ಹಾ ನೋಡ್ರಿ ಫ್ರೆಂಡ್ಸ್, ಡ್ರೆಸ್ ತೊಗೊಂಡ್ ಬಂದಾಳತ್ತ.
ಮನೆಗೆ ಹೋಗಿ ತೋರಿಸ್ತೀನಿ ನಿಮ್ಗೆ. ಅವರೇ ಹೇಳಿದ್ರೆ ಹೆಚ್ಚಿಗೆ ರೊಕ್ಕ ಹೋದ್ರ ರೊಕ್ಕ ತಗೊಂಡ್ ಬಾ ಅಂತೇಳಿ. ನಾವೆಲ್ಲ ಬ್ಯಾಡ ಎಷ್ಟು ತಿರ್ಗಾಡಿ ಗೊತ್ತಾ ಡ್ರೆಸ್ ಕಲಾಕ ಒಂದು ರೌಂಡ್ ತಿರ್ಗಾಡಿ ಬಂದಿರಿ ಹಿಂಗೆಲ್ಲ. ಕೊನೆಗೆ ಅವ್ನ ಬಲೆ ಹೋದವ್ರಿ, ಬ್ಯಾಡ ಅಂದವನ್ ಬಲ್ ಬ್ಯಾಡ ಬ್ಯಾಡ ಅಂತ ಬಿಟ್ಟು ಬಂದೀರಿ.
ಮಾಮ ಮಾಮ ಈಕಿನ ಕೂಡ ಎಲ್ಲಿ ಹೋಗ್ಯಾಳ ನೋಡ್ರಿ.
ಅವನ ಬಲೆ ಹೋದ ಕೊನೆಗೆ. ಸರಿ ಇದು ಯಪ್ಪ ದೇವ್ರೆ ಬಂದಿರಿ. ಆಕಿ ನೀರು ಕುಡ್ದಿಲ್ಲ, ಈಗ ನೀರು ಕುಡಿತಾರ. ಮನೆ ಎಲ್ಲಿದ್ದಾನೆ ಬಿಟ್ಟು ಹೋಗಿ ನಾನು ಸಾಕಂದ್ರೆ ಅವರು ನಮ್ದು ಊರನ್ನವ್ರಿಗೆ ಆರಾಮಿದ್ದಿಲ್ಲ ಅಲ್ರಿ, ಹಂಗೆ ಡಬ್ಬ ಒಯ್ಯೋದಿತ್ತು ಅಂತೇಳಿ ಬಡಬಡ ಅಡುಗೆ ಮನೆ ಎಲ್ಲಿದಲ್ಲೇ ಇಟ್ಟೋಗಿನಿ. ಕರೆ ಅಂತ ನೋಡಿ ಲೈಟ್ ಬಂದು ರೀ ಫ್ರೆಂಡ್ಸ್, ಲೈಟ್ ಹೋಗಿದ್ವು, ಎಲ್ಲಿದಲ್ಲೇ ಇಟ್ಟೋಗಿನಿ. ಇವಾಗೆಲ್ಲ ಸ್ವಚ್ಛ ಮಾಡ್ತೀನಿ ರೀ. ನೋಡ್ರಿ ಎಲ್ಲಿದಲ್ಲೇ ಬೇಕಟ್ಟೋಗಿನಿ. ಏನು ತಂದಿನ ಅಂತ ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲು ಮಾರಿಗಿರಿ ತೊಗೊಂಡು ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಯಾವ ಡ್ರೆಸ್ ತಿನ್ನತ್ತ ಶೇರ್ ಮಾಡ್ಕೊತೀನಿ ಜೊತೆ.
ನೀರೇ.
ಫ್ರೆಂಡ್ಸ್ ಮನೆ ಬಂದು ಕೈಕಂಬರ ತಕ್ಕೊಂಡು ಕೂತಿದ್ದೆ ನೋಡ್ರಿ. ಇವಾಗ ಏನೇನು ತಂದಿನಂತ ತೋರಿಸ್ತೀನಿ ನಿಮ್ಮ ಜೊತೆ, ಹೆಂಗದ ಅಂತ ಕಮೆಂಟ್ ಮಾಡಿರಿ. ಇವೆರಡೂ ನಮ್ಮ ತಂಗಿ ಮಗನಿಗೆ ರೀ. ಎರಡು ಟಿ ಶರ್ಟ್ ತೊಗೊಂಡಿದ್ದಕ್ಕೆ ಎಷ್ಟು?
100 ರೂಪಾಯಿ.
100 ರೂಪಾಯಿ ಅಲ್ಲ? ಇದಕ್ಕೆ 100 ರೂಪಾಯಿ ನೋಡ್ರಿ. ಅವ್ನಿಗೆ ಎರಡು ಡೈಲಿ ಹಾಕೊಳಕ್ರಿ.
ಚಡ್ಡಿ ಅದಾವ್ರಿ.
ಇದೊಂದು ಟಿ ಶರ್ಟ್ ಒಂದು ಪ್ಯಾಂಟ್ ಇದಿಷ್ಟು, ಅದನ್ನು ಅವನಿಗೆ ತೊಗೊಂಡಾಡ್ರಿ.
ಚೇಂಜ್.
ನಾವು ಊರಿಗೆ ಹೊಂಟಿವಲ್ರಿ. ಆಕಿ ಯಾಕೆ ಬಂದ ಅಂತ ಊರಿಗೆ ಹೋಗ್ಲಕ್ಕೆ ಬಂದ, ಊರಿಗೆ ಹೊಂಟಿದ್ರಿ ಅದಕ್ಕೆ ಬಂದಾಡ್ರಿ ನಮ್ಮ ತಂಗಿ. ಜಾತ್ರೆ ಅದ, ಅದಕ್ಕೆ ಹೊಂಟಿವ್ರಿ ಫ್ರೆಂಡ್ಸ್ ಊರಿಗೆ. ಹೇಳ್ತಾರೇನ ಮತ್ತೆ ತಂದಿ
ಚಡ್ಡಿಗಳಿಲ್ಲ.
ಪ್ಯಾಂಟ್
ಆ ಪಾರನ್ ಯಾಕೆ ಚಡ್ಡಿ?
ಫ್ರೆಂಡ್ಸ, ಇದನ್ನ ಡ್ರೆಸ್ ಕಲಾಗ ಅಕ್ಕ ತಂಗಿ ನಾಯಿ ತಿರ್ಗಾಡ್ದಂತ ತಿರ್ಗಾಡಿದೇವ್ರಿ. ಅವ್ನ ಬಲ್ಲಿ ತಗೋಬಾರ್ದಂತೇಳಿ ವಾಪಸ್ ಹೋಗಿ, ಬಟ್ ಅವನ ಬಲ್ಲಿ ಮತ್ತೆ ಬಂದು ತೊಗೊಂಡೇರಿ. ತೋರಿಸ್ತೀನಿ ನಮ್ರಿ ನಮಗೆ ಡ್ರೆಸ್ ನೋಡ್ರಿ. ಇದು ಕೆಳಗಿಂದು ಲಂಗ ರೀ. ಇದೇ ಡ್ರೆಸ್ ಕಲಾಗ ಭಾಳ ಹುಡುಕಿಡ್ದಾರ ಇಬ್ರು. ಇದು ಕೆಳಗಿಂದು, ಇದು ಮ್ಯಾಗಿನ ಬ್ಲೌಸ್ ಅದ ರೀ. ಆ ಕೆಳಗೆ ಲಂಗ, ಇದು ಮ್ಯಾಗ್ ಬ್ಲೌಸ, ಇದು ಅದ್ರ ಮ್ಯಾಗ್ ಜಾಕೆಟ್ ರೀ. ಸೇಮ್ ಟು ಸೇಮ್ ರಾಕಿ ನಾವು ಸೇಮ್ ಜೋಡಿ ಮ್ಯಾಗ ತೊಗೊಂಡಿದ್ದು. ಇದು ನನ್ನ ಕಲರ್ ಪಿಂಕ. ಇದು ಯಾವ ಕಲರ್?
ಪಿಸ್ತಾ ಕಲರ್.
ಇದು ಪಿಸ್ತಾ ಕಲರ್ ನೋಡ್ರಿ. ಇದು ನಮ್ಮ ತಂಗಿದ್ರಿ. ಸೇಮ್ ಅದೇ ಕಲರ್ನೇ, ಡಿಸೈನ್ ಅದೆಲ್ಲ ಅದೇ ಕಲರೇ, ಕಲರ್ ಬೇರೆ, ಡಿಸೈನ್ ಎಲ್ಲ ಸೇಮ್ ಅದ ನೋಡ್ರಿ. ಇದು ಅಕ್ಕಿ ಜೋಡಿ ಮ್ಯಾಗ ತೊಗೊಂಡಿದ್ದು. ಆ ಬಕ್ಕದಿಂದ ಇತ್ರಿ ಇದು ಎಲ್ಲ ತಗೋಬೇಕಂತೇಳಿ. ಸೊ ಇವತ್ತು ತಗೊಂಡೇರಿ. ಊರಿಗೆ ಹೊಂಟಿದೆ, ಅಲ್ಲಿ ಜಾತ್ರೆ ಅದ ನಮ್ಮ ಊರಾಗ ತೆಗದೂರಾಗ ಚೌಡೇಶ್ವರಿದು. ಹಂಗಾಗಿ ಅಕ್ಕಿನೂ ಬಂದಾಳ್ರಿ, ಅದಕ್ಕೆ ತಗೊಂಡಿದಾರೆ. ಇದಕ್ಕೆ ಎಷ್ಟು?
850.
1800 ರೂಪಾಯಿ. ಇಲ್ಲ, ಜೋಡಿ ಒಂದಕ್ಕ 850
850.
ಜೋಡಿ 1700 ರೂಪಾಯಿ.
ರೂಪಾಯಿ. ಅವರು ಎಷ್ಟು? 2300 ಅಂದ್ರಿ ಒಂದಕ್ಕ. 400, 4600. 2300 ಅಂದ್ರು, 4600 ಎರಡು ಜೋಡಿ ಕೇಳಿ. ಮತ್ತು ಅವ್ರು 2000 ಅಂದ್ರೆ ಎರಡಕ್ಕ ಕೂಡಿ ಒಂದೊಂದು ಸಾವಿರ ರೂಪಾಯಿ ಒಂದೊಂದು. ಆಮೇಲೆ ವಾಪಸ್ ಹೋದಾಗ ಎಲ್ಲ ಕಡೆ ತಿರ್ಗಾಡ್ದೆವು, ಬ್ಯಾಡ ಡ್ರೆಸ್ ಇಲ್ಲಿ ಮತ್ತೆ ಕಡೆ ತಗೊಂಬಂತೇಳಿ. ಕೊನೆಗೆ ಎಲ್ಲಿ ನಮ್ಗೆ ಈ ಥರ ಡ್ರೆಸ್ ಸಿಗ್ಲಿಲ್ಲ. ಕೊನೆಗೆ ಅವ್ರ ಬಲ್ಲಿ ಬಂದು ನಾವು 1800 ರೂಪಾಯಿ, 1100 ರೂಪಾಯಿ ಕೇಳಿದ್ದೆವು, ಅವ್ರು ಕೊಡ್ಲಿಲ್ಲ. ಕೊನೆಗೆ 1800 ರೂಪಾಯಿ ಮಾಡಿದೆವ್ರಿ ಇಬ್ಬರದು ಕೂಡಿ.
800.
ಒಬ್ಬರು 850 ರೂಪಾಯಿ ಕೊಟ್ಟು ಒಂದೊಂದು ಡ್ರೆಸ್ಸಿಗೆ 850 ರೂಪಾಯಿ ಬಿದ್ದು ನೋಡಿ. ತುಟ್ಟಿ ಬಿತ್ತಿ ಸಸ್ತು ಬಿತ್ತು. ಪ್ಲೀಸ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಇಷ್ಟು ತಂದಿ ನೋಡ್ರಿ. ಈಗ ಎರಡು ಚಡ್ಡಿ ತಂದೀನಿ. ನಮ್ಮ ಪಾರ್ಗಳಿಗೆ ಏನು ತೊಡಿಲ್ರಿ ಅವ್ರಿಗೆ ಅವ ನಂಗೆ ಮತ್ತು ಅಕ್ಕಿಗೆ ಪಾರ್ಗಳು ತೊಗೊಂಡು. ಈಗ ಆಕಿ ಸಣ್ಣ ಮಗನಿಗೆ ರೀ.
ನನ್ ತಗೊಂಡಿರ್ರಿ.
ಹಾಂ, ಅವ್ರಿಗೆ ಪಾರ್ಗಳು ತೊಗೊಂಡಿಲ್ರಿ ಅವ್ರಿಗೆ ಅವ ಅಂತೇಳಿ. ಇಷ್ಟೆಲ್ಲ ತೊಗೊಂಡು ಬಂದಿ ನೋಡ್ರಿ ಫ್ರೆಂಡ್ಸ್ ಸಂತಿ.
ಮೇಡಮ್, 1 ಮಿನಿಟ್ ಸ್ಟಾಪ್ ಮೇಡಮ್. ಗೂಗಲ್ ಮೇಲೆ ತೋರಲ್ಲ.
ಫ್ರೆಂಡ್ಸ್, ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡಿದ್ದಕ್ಕೆ ಎಷ್ಟೇ ಇಷ್ಟೇ ತರ್ಲಕ್ ನೋಡ್ರಿ. 4:30 ಗಂಟೆಗೆ ಹೋಗಿ ಬರೋಬ್ಬರಿ 6 ಗಂಟೆಗೆ ಬಂದೀವಿ ಅಲ್ಲಿ. ಸುಮ್ಮನೆ ತಿರ್ಗಾಡಿದ್ರ ಆ ಪಾರ್ಕ್ ಅಂದ್ರೆ ತಗೊಳ್ಳೋದು ಬಟ್ಟೆ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ತಿರ್ಗಾಡೋದಿನ ಬಕ್ಕಲ್ ತಂದಿದ್ದೇವಲ್ಲ ಎಲ್ಲಿಟ್ಟಿ. ಇಷ್ಟೆಲ್ಲ ಶಾಪಿಂಗ್ ಮಾಡಿದೆ ನೋಡಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಬಾಯ್ ಫ್ರೆಂಡ್ಸ್, ಗುಡ್ ನೈಟ್. ಎಲ್ಲರಿಗೆ ಒಳ್ಳೇದು ಮಾಡಲಿ ದೇವರು. ಮುಂದಿನ ಬ್ಲಾಗ್ ಸಿಗಮ್ರಿ.